ತನಿಖಾ ಸಂಸ್ಥೆಗಳು ಅವ್ರಿಗಿರೋ ಮಾಹಿತಿಗಳು ಅಥವಾ ದೂರಿನ ಆಧಾರದ ಮೇಲೆ ಶಾಸನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ತನಿಖೆ ಮಾಡೋದಕ್ಕೆ ಅವ್ರಿಗೆ ಮುಕ್ತವಾದಂಥ ಅವಕಾಶ ಇದೆ. ಅದನ್ನು ಯಾರನ್ನೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಯಾವುದೇ ಒಂದು ತನಿಖೆ ರಾಜಕೀಯ ಪ್ರೇರಿತ ಮತ್ತು ರಾಜಕೀಯ ಆಧಾರಿತವಾಗಿ ನಡೆದರೆ ಅದು ಇಡೀ ಪ್ರಜಾಪ್ರಭುತ್ವದ ಕಾರ್ಯವೈಖರಿ ಮೇಲೆ, ಸಂವಿಧಾನದ ಮೇಲೆ ಸವಾರಿ ಮಾಡ್ದಂಗೆ. ಅದು ರಾಜಕೀಯ ದುರುದ್ದೇಶಗಳಿಂದ ತನಿಖೆಗಳಾದರೆ ಅದನ್ನು ಖಂಡಿಸಬೇಕಾಗತ್ತೆ.
ಯಾಕಂದ್ರೆ ಈಗ ಮುಡಾದವರು ಇಡಿ ಅವರು ನಿನ್ನೆ ಪ್ರೆಸ್ ನೋಟ್ ಅನ್ನ ಕೊಟ್ಟಿದ್ದಾರೆ. 92 ನಿವೇಶನಗಳು 100 ಕೋಟಿ ಮೌಲ್ಯನ್ನ ಅವರು ಮುಟ್ಟುಗೋಲು ಹಾಕೊಂಡಿದ್ದಾರೆ ತಾತ್ಕಾಲಿಕವಾಗಿ ಅಂತ.
ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಏನು ಸರಿ ಸರಿ ತನಿಖೆಯಿಂದ ಹೊರಪಡುತ್ತೆ, ಬಂದ ಮೇಲೆ ಕಾನೂನಾತ್ಮಕವಾಗಿ ಅದು ಕ್ರಮ ತಗೋತಾರೆ. We don't come in the way.
ಈಗ ಬೆಂಗಳೂರಿನ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿ ನಾಳೆ ಪ್ರತಿಭಟನೆ ಮಾಡ್ತಾ ಇದೆ. ಸಿಎಂ ಮನೆಗೆ ಮುತ್ತಿಗೆ ಹಾಕುವ ಕೆಲಸವನ್ನು ಕೂಡ ಮಾಡ್ತಾ ಇದೆ.
ವಿರೋಧ ಪಕ್ಷಗಳು ಇರೋದನ್ನೇ ವಿರೋಧ ಮಾಡೋಕ್ಕೆ. ಆದರೆ ಬೆಂಗಳೂರಿನ ಘಟನೆ ತುಳಿತಕ್ಕೆ 11 ಜನ ಅಮಾಯಕರು ಸಾವನ್ನದ್ದು ಅತ್ಯಂತ ಹೃದಯ ವಿದ್ರಾವಕವಾದಂಥ ಘಟನೆ. ಇಡೀ ಸರ್ಕಾರ ನೋವನ್ನು ಅನುಭವಿಸಿದೆ. ಇದರಲ್ಲಿ ಯಾವುದೇ ಉದ್ದೇಶ ಇಲ್ಲದೇ ಇರದೇನೆ ಭಾವೋದ್ವೇಗಕ್ಕೆ ಒಳಗಾಗಿದ್ದಂಥ ಜನಸಮುದಾಯ ಮತ್ತು ಕ್ರೀಡೆಯನ್ನು ಆಸ್ವಾದಿಸ ಮಾಡ್ತಾ ಮಾಡ್ತಾ ಆ ಒಂದು ಉತ್ಸಾಹ ಉತ್ತುಂಗಕ್ಕೆ ಹೋಗಿ ಅತಿರೇಕಕ್ಕೆ ತಿರುಗಿ ನಿರೀಕ್ಷೆಗಿಂತ 10 ಪಟ್ಟು ಜನ ಹೆಚ್ಚು ಅಲ್ಲಿ ಸೇರಿದ್ರಿಂದ ಆ ಘಟನೆ ಆಗಿದೆ. ಅದು ನಿಜವಾಗಲೂ ದುಃಖ ಸಂಗತಿ. ಇದರಲ್ಲಿ ಯಾರೂ ರಾಜಕೀಯ ಮಾಡ್ದೇನೆ ಈ ಘಟನೆ ಆಗಲಿಕ್ಕೆ ಯಾರ್ಯಾರ ಕಾರಣ, ಎಲ್ಲೆಲ್ಲಿ ಲೋಪ ಆಯಿತು ಅಂತ ಹೇಳೋದಕ್ಕೆ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ನ ನೇಮಕ ಮಾಡಿದೆ. ಸೊ ಇಡೀ ಸರ್ಕಾರ ಏನು ಈ ಘಟನೆ ಆಯಿತು ಅದಕ್ಕೆ ಬಗ್ಗೆ ತುಂಬ ನೋವನ್ನು, ಆಘಾತವನ್ನು ಎಕ್ಸ್ಪ್ರೆಸ್ ಮಾಡಿದ್ದೀವಿ. ತನಿಖೆ ವರದಿ ಬಂದ ಮೇಲೆ ಅಲ್ಲಿ ಏನು ಕಾರಣಗಳು ಅದನ್ನು ಹೊರಬಂದಾಗ will take action.
ಅಲ್ಲ, ಪ್ರಕರಣದಲ್ಲಿ ಸಿಎಂ, DCM ಅವರನ್ನೇ ಆರೋಪಿಗಳನ್ನಾಗಿ ತನಿಖೆ ಮಾಡಬೇಕು ಅನ್ನೋದು ವಿರೋಧ ಪಕ್ಷದ ಒತ್ತಾಯ.
ಈ ಥರ ನಾನು ಒಂದು ಘಟನೆಯನ್ನು ಇನ್ನೊಂದು ಘಟನೆಗೆ, ಒಂದು ಪಕ್ಷದ ಸರ್ಕಾರದ ನಿಲುವುಗಳನ್ನು ಇನ್ನೊಂದು ಪಕ್ಷದ ಸರ್ಕಾರದ ಮೇಲೆ ಈ ಥರ ಹೋಲಿಕೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಈ ಥರ ಘಟನೆಗಳು ಆದಾಗೆಲ್ಲ ಯಾರ್ಯಾರು ರಾಜೀನಾಮೆ ಕೊಟ್ಟಿದ್ದಾರೆ, ಯಾರ್ಯಾರು ಇದು ಮಾಡಿದ್ದಾರೆ, ನೈತಿಕತೆ ಅನ್ನೋದು ತುಂಬ ಮಹತ್ತರವಾದಂಥ ವಿಷಯ.
ಈ ಘಟನೆಯಿಂದ ಸಿಎಂ ಚೇರ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ?
ಅದಕ್ಕೆ CM chair ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಈ ಹೋಲ್ ಗೌರ್ಮೆಂಟ್ is felt ಒಂಥರ ದುಃಖ ಹೇಳೋದಕ್ಕೆ.
ಯಾಕಂದ್ರೆ ದೆಹಲಿ ಭೇಟಿಯಾಗಿದೆ ಸಿಎಂ, DCM, ಸಚಿವರುಗಳು ಸಹ ಹೋಗಿ ಬಂದಿದ್ದಾರೆ ದೆಹಲಿಗೆ.
ಹೈಕಮಾಂಡ್ ಕೂಡ ಕರೆದಿದೆ. ವರದಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ.